ಅವ್ರಿಗೆ ಯಾವುದೇ ಒಂದು ದೋಷಗಳಿದ್ರೆ, ಯಾವುದೇ ಒಂದು ಗ್ರಹಗತಿಗಳ ದೋಷ ಇದ್ರೆ, ಯಾವುದೇ ಒಂದು ಮಾಟ ಮಂತ್ರ ಬ್ಲಾಕ್ ಮ್ಯಾಜಿಕ್ ಆರೋಗ್ಯ ಸಮಸ್ಯೆಗಳಿದ್ರೆ ಅವ್ರಿಗೆ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿಂದ ಹಾಕ್ತಾರೆ. ಇದು ಹಾಕಿಸ್ಕೊಂಡು ಅವ್ರು ಹಾಕಿಸ್ಕೊಂಡ್ಮೇಲೆ ಅವ್ರಿಗೆ ಏನಂತ ವೈಬ್ರೇಷನ್ ಶುರುವಾಗ್ತದೆ. ಆ ವೈಬ್ರೇಷನ್ ಶುರುವಾಗಿ ವೈಬ್ರೇಷನ್ ಪಾಸ್ ಆಗ್ತಾರೆ. ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಡುವಂಥದ್ದು. ಮತ್ತೆ ಇಲ್ಲಿ ಕಾಯಿ ಕಟ್ತಾರೆ. ಇಲ್ಲಿ ಗಂಗಾವತಿ, ಎಲ್ಲಿ ಗೌಡಗೆರೆ ಗಂಗಾವತಿ, ಇಲ್ಲಿಂದ ಹೋಗಿ ಗಂಗಾವತಿ ಮನೆ ಕಟ್ಸ್ಕೊಟ್ಟವ್ರೆ. ಯಾರೊಬ್ರು ಬರೀ ಒಂದೇ ಒಂದು ಪತ್ರಕ್ಕೆ ಸ್ಪಂದಿಸಿ ಇಲ್ಲಿಂದ ಹೋಗಿ ಗಂಗಾವತಿ ಮನೆ ಕಟ್ಕೊಟ್ಟವ್ರೆ ಇವರೇನೆ ಹೋಗಿ. ಅಂದ್ರೆ ಯಾರ ಹತ್ರ ಏನ್ ಬೇಕು ಅಂತ ಕೇಳ್ತಿರ್ಲಿಲ್ಲ. ಅವ್ರು ಕೇಳ್ತಿದ್ದು ಒಂದೇ, ಭಕ್ತಿಯಿಂದ ಬನ್ನಿ ನಡ್ಕೊಳ್ಳಿ ಅಂತ. ಯಾರು ಅರ್ಕೆ ಮಾಡ್ಕೊಂಡು ಕೊಟ್ಟಿಲ್ಲ ಅಂದ್ರೆ ದಂಡಿಸ್ಬಿಡೋದು. ನಡ್ಗರು ಯಾವ್ದಾರ ಒಂದ್ ಊರ್ಗ್ ಹೋಗ್ತಾವ್ರೆ ಅಂತಂದ್ರೆ ಅಲ್ಲಿ ಎದುರು ಏ ಗೌಡಗೆರೆ ಬಸಪ್ಪ ಬರ್ತದೆ ಹುಷಾರು, ದೇವಸ್ಥಾನಗಳು ಕ್ಲೀನ್ ಇದಾವೆ ನೋಡಿ ಮೊದ್ಲೇ ಅಂದ್ರು. ಯಾಕಂದ್ರೆ ದೇವಸ್ಥಾನ ಕ್ಲೀನ್ ಇಲ್ಲ ಅಂದ್ರೆ ತಗೋ ಚಂದಾಗ ಹಾಕಿ ರುಬ್ಬಿಟ್ಟು ಬಂದ್ಬಿಡೋರು ಅನ್ಕೊಟ್ಟ ಆತರ ಇದ್ದಂತರು. ಅದರಿಂದ ಇವ್ರಿಗೆ ತುಂಬಾ ಬೆಲೆ ಕೊಡ್ತೀವಿ. ಕ್ಷೇತ್ರವ ಇಂಪ್ರೂವ್ಮೆಂಟ್ ಆದಂಗೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಂಗೆ ದೇವಸ್ಥಾನ ಹಿಂದೆಗಡೆ ತಗೊಂಡ್ರು. ಹಿಂದೆಗಡೆ ತಗೊಂಡು ಆಮೇಲೆ ಅಲ್ಲಿ ಮೂಲ ವಿಗ್ರಹ ಪ್ರತಿಷ್ಠೆ ಆಗಿರುವಂತದ್ದು. ಸಿಕ್ಕಿರೋ ವಿಗ್ರಹ ವರ್ಷದಲ್ಲಿ ಒಂದಿನ ಭೀಮನಮಾಸಲ್ಲಿ ಮಾತ್ರ ತೆಗೆಯೋದು. ಇದು ಒಳಗಡೆ ನಮ್ದು ಹಳೆ ಬಸವಪ್ಪನವರ ಒಂದು ಮೂಲ ಗದ್ದಿಗೆ. ಈ ಮೂಲ ಗದ್ದಿಗೆ ಒಳಗಡೆ ಬಸವಪ್ಪನವರ ಒಂದು ಎರಡು ಅಣೆ ಅದಲ್ಲ, ಅಣೆ ಇರೋ ಜಾಗದಿಂದ ಒಳಗಡೆಯಿಂದ ಎರಡು ಕಾಪರ್ ಇರ್ತಂದಿರೋದು.
ಮುಂದೆ ಎಲ್ಲ ಹೋಗಿ
ಅವತ್ತಿನ ಕಾಲದಲ್ಲಿ ಎರಡು ಕಾಪರ್ ಇರ್ತಂದು ಇದ್ರದ್ದು. ಯಾಕೆಂದ್ರೆ ಅವ್ರ ಶಕ್ತಿ ಮೇಲ್ಗಡೆ ಬರಬೇಕು ನಮ್ಗೆ ಅಂತಂದ್ರೆ, ಯಾಕೆಂದ್ರೆ ಅದು ಕಸಾಯಿಖಾನೆಗೆ ಹೋಗ್ತಾ ಇದ್ದಂತ ಒಂದು ಕರು ಈ ಮಟ್ಟದಲ್ಲಿ ಬಂದದೆ ಅಂದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು. ಆ ಥರ ಏನ್ ಶಕ್ತಿ ಇತ್ತು, ಏನಾಗಿತ್ತು ಅಂತ ಆ ಉದ್ದೇಶಕ್ಕೋಸ್ಕರ ತಂದು ಅದರಿಂದ ಈ ಬಸವಪ್ಪನವರ ಒಂದು ಮೂಲ ಮೂರ್ತಿ ಏನಿದೆ, ಈ ಮೂರ್ತಿಯ ಪಾದ ಕೊಡಿಸಿ ವೈಬ್ರೇಷನ್ ಪಾಸ್ ಆಗ್ಲಿ ಅಂತ ಒಳಗಡೆಯಿಂದ. ಆ ಪಾಸ್ ಆಗಿರ್ಬೇಕಾದ್ರೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ಗದ್ದಿಗೆ ಸುತ್ತ 7 ಸುತ್ತ ಪ್ರದಕ್ಷಿಣೆ ಹಾಕ್ತಾರೆ. 7 ಸುತ್ತ ಪ್ರದಕ್ಷಿಣೆ ಹಾಕಿ 7 ವಾರ ಬಂದು ಕಾಯಿ ಕಟ್ತಾವ್ರೆ. ಪ್ರತಿ ವಾರ ಒಂದೊಂದು ಕಾಯಿ ಕಟ್ಟೋದು, ಒಂದೇ ದಿನ ಕಟ್ಬಿಟ್ಟು ಹೋಗಂಗಿಲ್ಲ. 7 ವಾರ ಅದು ಒಂದು ಮಂಡಲ ಪೂಜೆ ತರ ಅವ್ರಿಗೆ, ಆಯ್ತಾ. ಆ ಥರ ಮಾಡಿದಾಗ ಅವ್ರಿಗೆ ಏನೇ ಒಂದು ಸಮಸ್ಯೆಗಳಿದ್ರೆ ಅವ್ರಿಗೆ ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕಟ್ಬಿಟ್ಟು ಹೋಗುವಂಥದ್ದು. ಈಗ ಎಷ್ಟೋ ಜನ ಕಾಯಿ ಕಟ್ಟಿರೋರು ನನ್ಗೆ ಆಲೆ ಒಳ್ಳೇದಾಗದೆ, ನನಗೆ ಒಳ್ಳೇದ ನಡೀತಾ ಇದೆ, ಒಂದು ವಾರ 2 ವಾರಕ್ಕೆ, ಒಂದೇ ವಾರ ಕಟ್ಟಿರೋರೆಲ್ಲ ಮೊನ್ನೆ ಬಂದು ಯಾರೋ ಬಂದು 1000 ಲಾಡ್ ಹಂಚ್ಬಿಟ್ಟು ಹೋದ್ರು.
1 ವಾರ 2 ವಾರಕ್ಕೆ,
ನನ್ಗೆ ಒಂದೇ ವಾರ ಒಂದೇ ಸತ್ ನನ್ನ ಕಾಯಿ ಕಟ್ಟಿರೋದು ಅಂತ ಅಂದ್ಬಿಟ್ಟು ಇವತ್ತು ಕೆಂತಿಂದಲ ಕಣೆ ಇವತ್ತು 15 ಬಂದು ಕಾಯಿ ಲಾಡ್ ಹಂಚ್ಬಿಟ್ಟು ಹೋದ್ರು. ಆ ಥರ ಇರುವಂಥದ್ದು. ಮತ್ತೆ ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಈ ತೀರ್ಥಸ್ಥಾನ ಅಂತ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಲಿ ತೀರ್ಥಸ್ಥಾನ ಅಂತ ಮಾಡ್ತಾರೆ. ಇಲ್ಲಿ ಕುಂಡ್ರಿಸ್ತಾರೆ, ಇಲ್ಲಿ ನೀರ್ ಹಾಕ್ತಾರೆ. ಇಲ್ಲಿ ಹಾಕದ ಮೇಲೆ ಇದು ಇಲ್ಲಿಂದ ಅವ್ರ ತಲೆ ಮೇಲೆ ಬೀಳ್ಬೇಕು ಸುಮ್ಮನೆ ನೀರು ತಂದ್ಬಿಟ್ಟು ಉಯ್ಯೋದಲ್ಲ.
ನೀರು.
ಯಾಕಂದ್ರೆ ಮೂಲ ಇಲ್ಲಿರೋದು ಬಸವಪ್ಪನವರು, ಅಲ್ಲಿ ಒಳಗಡೆ ಇರೋದು ದೇವಿ, ಶ್ರೀಚಕ್ರದ ಮೇಲೆ ಕುಂತಿರುವಂತಳು. ಶ್ರೀಚಕ್ರದ ಮೇಲೆ ಕುಂತಿರ್ಬೇಕಾ, ಶ್ರೀಚಕ್ರದ ಮುಂದೆಗಡೆ ಇರ್ಬೇಕಾದ್ರೆ ಅಲ್ಲಿಂದ ಮುಖದ ಲಕ್ಷಣ ಇಲ್ಲಿ ಕಾಣಬೇಕು. ಅಂದ್ರೆ ಒಂದಕ್ಕೊಂದು ಪೂರ್ತಿ ಒಂದು ಸಂಬಂಧದಲ್ಲಿ ಇರುವಂಥದ್ದು. ಇಲ್ಲಿ ಕುಂಡ್ರಿಸ್ಕೊಂಡಿಲ್ಲ, ಅವ್ರು ನೀರು ಹಾಕಿದ ತಕ್ಷಣ ಆ ನೀರು ಇಲ್ಲಿ ಬೀಳ್ಬೇಕು. ಒಳಗಡೆ ಅಭಿಷೇಕ ಮಾಡಿದಂತ ಏನಿರ್ತದೋ ನೀರು ಚಾಮುಂಡೇಶ್ವರಿಗೆ ಮತ್ತೆ ಶ್ರೀಚಕ್ರಕ್ಕೆ ಅಭಿಷೇಕ ಮಾಡಿದಂಥ ನೀರು ಏನಿರ್ತದೋ ಆ ನೀರು ತಂದು ಇಲ್ಲಿ ಮಡಿಕೊಂಡು ಅದಕ್ಕೆ ಹೆಚ್ಚಿಸ್ಕೋತೀವಿ.
chamundeshwari
ಹೆಚ್ಚಿಸ್ಕೊಂಡು ಸುಮ್ಮನೆ ಅದಕ್ಕೆ ನೀರ ಹೆಚ್ಚಿಸಿ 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 ಹೋದ್ರೆ ಅದ್ರ ಪವರ್ ಇಲ್ಲ. ಈ ಬಸಪ್ಪನ ಮೇಲೆ ಬಿದ್ದರೆ ಎರಡೂ ಶಕ್ತಿನೂ ಇದು ಕ್ರೋಢೀಕರಿಸ್ಬೇಕು. ಅವ್ರಿಗೆ ಯಾವುದೇ ಒಂದು ದೋಷಗಳಿದ್ರೆ, ಯಾವುದೇ ಒಂದು ಗ್ರಹಗತಿಗಳ ದೋಷ ಇದ್ರೆ, ಯಾವುದೇ ಒಂದು ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಆರೋಗ್ಯ ಸಮಸ್ಯೆಗಳಿದ್ರೆ ಅವ್ರಿಗೆ ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿಂದ ಹಾಕ್ತಾರೆ. ಇದು ಹಾಕಿಸ್ಕೊಂಡು ಅವ್ರು ಹಾಕಿಸ್ಕೊಂಡ್ಮೇಲೆ ಅವ್ರಿಗೆ ಏನಂತ ವೈಬ್ರೇಷನ್ ಶುರುವಾಗ್ತದೆ. ಆ ವೈಬ್ರೇಷನ್ ಶುರುವಾಗಿ ವೈಬ್ರೇಷನ್ ಪಾಸ್ ಆಗ್ತಾ ಇರ್ತದೆ.
ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಡುವಂಥದ್ದು ಮತ್ತೆ ಇಲ್ಲಿ ಕಾಯಿ ಕಟ್ತಾ ಇರೋಂಥದ್ದು.
ಅಲ್ಲ, ಇಷ್ಟೊಂದು ಜನ ಕಟ್ಟಿದಾರೆ, ಇಷ್ಟೊಂದು ಕಾಯಿಗಳು ಹೇಗೆ ಅಂತ ಒಂದೇ ತಿಂಗಳಲ್ಲಿ, ಒಂದೇ ತಿಂಗಳಲ್ಲಿ ಲಕ್ಷಾಂತರ ಕಾಯಿ.
ನೋಡಿ. ಈಗೆಲ್ಲ ಕಟ್ಟಿರೋದೇ, ನಾವು ಕಟ್ಟಕ್ಕೆ ಜಾಗ ಇಲ್ಲ ನೋಡಿ, ಕಟ್ಟಕ್ಕೆ ಜಾಗ ಇಲ್ಲ. ಈಗ ನಾವು ಕಟ್ಟಕ್ಕೆ ಜಾಗ ಮಾಡಿಸ್ತಾವೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಜಾಗ ಮಾಡಿಸ್ತಾವೆ ಇವಾಗ. ಅಂದ್ರೆ ಎಷ್ಟು ನಂಬಿಕೆಯಿಂದ ಅವ್ರು ಮಾಡ್ತಾವ್ರೆ, ಅವ್ರಿಗೆ ಅಲ್ಲೇ ಒಳ್ಳೇದಾಗಿರೋಂಥದ್ದು ಏನಾಗಿರೋದು ಅದೆಲ್ಲ ಕಣ್ಣಾರ ಕಾಣುವಂಥ ನಿದರ್ಶನಗಳು.
ಇದು ಬ್ಲ್ಯಾಕ್ ಮ್ಯಾಜಿಕ್ಗೆ ತುಂಬಾ ಇಲ್ಲಿ ರೆಡ್ಯೂಸ್ ಆಗುತ್ತೆ ಅಂತೆ, ತುಂಬಾ ಸಡನ್ ರಿಸಲ್ಟ್ ಅಂತ.
ಬ್ಲ್ಯಾಕ್ ಮ್ಯಾಜಿಕ್ ವಿಚಾರದಲ್ಲಿ ನಮ್ಮ ಹಳೆ ಬಸಪ್ಪನವರು ಎತ್ತದ ಕೈ. ಅಂದ್ರೆ ಯಾರ ಸುಮ್ನೆ ಹೋಗ್ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತವ್ರು ಬಂದ್ರೆ ಯಾರನ್ನೂ ಹತ್ರ ತಗೋತಿರಲ್ಲ, ಪಕ್ಕ ಒಡ್ಡಾಡ್ಸ್ಕೊಂಡು ಹೊಡೆದ್ಬಿಡೋರು, ಒಡ್ಡಾಡ್ಸ್ಕೊಂಡು ಈ ಜಾಗದಲ್ಲಿ ಹೇಳ್ಬಿಡೋದು.
ಗೊತ್ತಾಗ್ಬಿಡ್ತಿತ್ತು.
ಮದ್ದು ಇದೇ ದೇವಸ್ಥಾನ, ಇದು ಗರ್ಭಗುಡಿ, ಮೂಲತಃ ಹಳೆ ಗರ್ಭಗುಡಿ, ಇದು ಮುಂದೆ ಏಕ ತಿಪ್ಪೆಗುಂಡಿ. 2010ನೇ ಇಸ್ವಿಲಿ ಯಾರು ಬೇಕಾದ್ರೂ ಕೇಳ್ಬೋದು, ಯಾರು ಬೇಕಾದ್ರೂ ನೋಡ್ಬೋದು. ಇದ ಈ ಬ್ಯಾಲ್ ಮರದಂಡಲ್ಲಿ ಬ್ಯಾಲ್ಕಾಯಿ ತಿಂತಿರಲಿಲ್ಲ, ಯಾರು ತಿಂತಿರಲಿಲ್ಲ. ಇವತ್ತು ಬ್ಯಾಲ್ ಮರದಂಡಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಹೋಗಿ ಬಂದು ಹೋಗಿ ಬಂದು ಬ್ಯಾಲ್ಕಾಯಿನೂ ತಿಂತಾರೆ, ಎಲ್ಲನೂ ಮಾಡ್ತಾರೆ. ಆ ಬ್ಯಾಲ್ಕಾಯಿನೂ ತಿಂತಿರಲಿಲ್ಲ. ಆ ಮಟ್ಟದಲ್ಲಿ ಇದ್ದಂಥ ಒಂದು ಜಾಗ ಇವತ್ತು ಇಷ್ಟು ಜನ ಭಕ್ತರುಗಳ ಬರ್ತಾವ್ರೆ ಅಂತಂದ್ರೆ ಆ ತಾಯಿಯ ಒಂದು ಶಕ್ತಿ, ಈ ಜಾಗದ ಒಂದು ಮಹಿಮೆ ಎರಡೂ ಇರೋದಕ್ಕೆ ಮಾತ್ರ ಬರ್ತಾರದು. ಈ ಮೂಲ ಗರ್ಭಗುಡಿ ಒಳಗಡೆ ನಮ್ಮ ಹಳೆ ಬಸಪ್ಪನವರ ಒಳಗಡೆ ಹಾಕಿರೋದು. ಆಮೇಲೆ ಕ್ಷೇತ್ರವ ಇಂಪ್ರೂವ್ಮೆಂಟ್ ಆದಂಗೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಂಗೆ ದೇವಸ್ಥಾನ ಹಿಂದೆಗಡೆ ತಗೊಂಡಿರೋದು. ಹಿಂದೆಗಡೆ ತಗೊಂಡು ಆಮೇಲೆ ಅಲ್ಲಿ ಮೂಲ ವಿಗ್ರಹ ಪ್ರತಿಷ್ಠೆ ಆಗಿರೋಂಥದ್ದು. ಸಿಕ್ಕಿರೋ ವಿಗ್ರಹ ವರ್ಷದಲ್ಲಿ ಒಂದಿನ ಭೀಮನಮಾಸಲ್ಲಿ ಮಾತ್ರ ತೆಗಿಯೋದು. ಆ ಇದಾಗ ಹಳೆ ಬಸಪ್ಪನವ್ರು ಇಲ್ಲಿ ಯಾರ ಇದು ಕಾಂಪೌಂಡ್ ಇತ್ತು ಸುತ್ತ, ಯಾರ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಯಾರ ಕಣ್ಣು ಕಾಣಿಸ್ತು ಅಂದ್ರೆ ಅವ್ರು ಅಟ್ಟಾಡ್ಸ್ಕೊಂಡ್ ಕೆಚ್ಚೋದು. ಒಳಗಡೆ ನಮ್ಗೆ ಗೊತ್ತಿದಂಗೆ ಅಟ್ಟಾಡ್ಸ್ಕೊಂಡ್ ಕೆಚ್ಬಿಟ್ಟು ಆಚೆ ಕೊಡ್ಸೋದು. ಒಳಗಡೆ ಆ ಥರ ಮಾಡೋರು ಯಾರು ಇದ್ದು ಏನಾರ ಮಾಡ್ತಾರೆ ಅಂತಂದ್ರೆ ಓಡಿಸ್ಬಿಡೋದು ಆಚೆಗೆ, ಅವ್ರು ಮಡಿಕೋತ ಇರಲಿ ಆ ಥರ ಇದ್ದಂಥದ್ದು. ಅದರಿಂದ ಬ್ಲ್ಯಾಕ್ ಮ್ಯಾಜಿಕ್ ವಿಚಾರದಲ್ಲಿ ಎತ್ತದ ಕೈ ಅವರು.
ತುಂಬಾ ಜನ ಹೇಳ್ತಾ ಇದ್ರು ಬೆಳಗ್ಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಯ್ತು ಅಂತ.
ಏನು ಆ ಥರ ಇದ್ರೆ ಏನೇ ಒಂದಿದ್ರೆ ನನಗೆ ಯಾರೇನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬಿಟ್ಟವ್ರೆ ಅದು ಇದು ಅಂತಂದ್ರೆ ಇಲ್ಲೇನು ನಡೆಯಲ್ಲ. ಆ ಬ್ಲ್ಯಾಕ್ ಮ್ಯಾಜಿಕ್ ವೀಕ್ ಮ್ಯಾಜಿಕ್ ಏನು ನಡೆಯಲ್ಲ. ಬೇಕಾದ್ರೆ ಓಪನ್ ಆಗಿ ಹೇಳ್ಬೋದು, ನಾನು ಇಂಥ ಜಾಗಕ್ಕೆ ಹೋಗಿದೆ, ನೀನು ಮಾಡ್ತೀಯ ಬ್ಲ್ಯಾಕ್ ಮ್ಯಾಜಿಕ್, ನೀನು ಮಾಡು, ನನಗಿಂತವ್ರು ಅವರೇ ಕಾಯ್ತೀವಿ ಅಂತ ಅನ್ನೋಂಥ ಪರಿಸ್ಥಿತಿ ಇದ್ರೆ ಡೈರೆಕ್ಟಾಗಿ ಓಪನ್ ಆಗಿ ಹೇಳ್ಬೋದು ಅವರು. ಆಮೇಲೆ ಇವು ಅಂಶಗಳು ಅವೆಲ್ಲ ತುಂಬಾ ಇವ್ರು ಮಾಡ್ಬಿಟ್ಟಿರೋದು. ಇವತ್ತು ಅವ್ರು ಏನೇ ಅನುಭವಿಸ್ತಾವ್ರೆ ಅಂದ್ರೆ ಇವ್ರು ಮಾಡ್ಬಿಟ್ಟಿರೋದು, ಇವ್ರು ಮಾಡ್ಬಿಟ್ಟಿರೋದಕ್ಕೆ ಇವತ್ತು ಅವ್ರು ಹಾಕೊಂಡ್ ಮೆರಿತಾವ್ರೆ. ಇವ್ರು ಮಾಡಿದ ಹೆಸರು ಇವಾಗ ಕ್ಷೇತ್ರ ಇಷ್ಟು ಮಟ್ಟಕ್ಕೆ ಬರ್ಬೇಕಾದ್ರೆ.
ತುಂಬಾ ತ್ಯಾಗಮೂರ್ತಿ,
ತ್ಯಾಗಮೂರ್ತಿ, ಕರುಣಾಮಯಿ, ದಾನಸುರ ಕರ್ಣ.
ಎಲ್ಲ
ದಾನಸುರ ಕರ್ಣ. ಯಾಕೆಂತಂದ್ರೆ ನೂರಾರು ದೇವಸ್ಥಾನಗಳ ಕಟ್ಟಕ್ಕೆ ಹಣ ಕೊಟ್ಟವ್ರೆ. ಎಲ್ಲಿ ಗಂಗಾವತಿ, ಎಲ್ಲಿ ಗೌಡಗೆರೆ, ಗಂಗಾವತಿ ಇಲ್ಲಿಂದ ಹೋಗಿ ಗಂಗಾವತಿಲಿ ಮನೆ ಕಟ್ಸ್ಕೊಟ್ಟವ್ರೆ. ಯಾರೊಬ್ರು ಬರೀ ಒಂದೇ ಒಂದು ಪತ್ರಕ್ಕೆ ಸ್ಪಂದಿಸಿ ಇಲ್ಲಿಂದ ಹೋಗಿ ಗಂಗಾವತಿಗೆ ಮನೆ ಕಟ್ಕೊಟ್ಟವ್ರೆ ಇವರೇನೆ ಹೋಗಿ. ಆ ಥರ ಇರೋಂಥ ಕರುಣಾಮಯಿ ಇವರು. ಅಂದ್ರೆ ಯಾರ ಹತ್ರನ ಏನ್ ಬೇಕು ಅಂತ ಕೇಳ್ತಿರ್ಲಿಲ್ಲ. ಅವ್ರು ಕೇಳ್ತಿದ್ದು ಒಂದೇ, ಭಕ್ತಿಯಿಂದ ಬನ್ನಿ ನಡ್ಕೊಳ್ಳಿ ಅಂತ. ಯಾರು ಅರ್ಕೆ ಮಾಡ್ಕೊಂಡು ಕೊಟ್ಟಿಲ್ಲ ಅಂದ್ರೆ ದಂಡಿಸ್ಬಿಡೋರು. ನಾನು ನಿನ್ನ ಹತ್ರ ಕೇಳಲಿಲ್ಲ, ನೀನ್ ಯಾಕೆ ಮಾಡ್ಕೊ, ನಿನ್ನ ಹತ್ರ ದುಡ್ಡು ತಾನೇ ಕೊಡು ಹಂಗಾರೆ ಅಂತಂದ್ರು. ಅವ್ರಿಗಿದ್ದು ಒಂದೇ ಆಸೆ, ಇವ್ರಿಗಿರೋದು ಒಂದು ಆಸೆ, ನಮ್ಗಿರೋದು ಒಂದೇ ಆಸೆ, ಈ ಕ್ಷೇತ್ರ ನಿತ್ಯ ನಿರಂತರ ದಾಸೋಹ ನಡಿಬೇಕು ಅಂತ. ಇವರು ತುಂಬಾ ದಾಸೋಹಕ್ಕೆ ತುಂಬಾ ಬೆಲೆ ಕೊಟ್ಟಂತರು, ತುಂಬಾ ಹೆಸರು ಮಾಡಿದಂಥವ್ರು. ಈಗಿರೋರು ಅಷ್ಟೇ, ನಮ್ದು ಅಷ್ಟೇ ಒಂದೇ ಉದ್ದೇಶ, ದಾಸೋಹಕ್ಕೆ ತುಂಬಾ ಬೆಲೆ ಕೊಡ್ತೀವಿ. ಯಾರು ಏನೇ ಅರ್ಕೆ ಮಾಡ್ಕೊಂಡ್ರು ಜಾಸ್ತಿ ಮಾಡ್ಕೊಳ್ಳೋದೇ ದಾಸೋಹಕ್ಕೆ.
ಇಲ್ಲಿ ಅಂದಾನ ಇಲ್ಲ ಒಂದಿನ ಅಂದಾನ ಮಾಡಿಸ್ಬೋದು, ಇಲ್ಲ ಒಂದು ದಿನ ನನ್ನ ಕೈಲಿ ಇಷ್ಟು ಅಕ್ಕಿ ತಂದು ಕೊಡ್ಬೋದು, ತರಕಾರಿ ಕೊಡ್ಬೋದು, ಬೆಲ್ಲ ಕೊಡ್ಬೋದು, ಬೇಳೆ ಕೊಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು.
ಅನುದಾನ. ಹ್ಮ್ ಹ್ಮ್
ನಮ್ದು ಇದ್ದುದೇ ಒಂದೇ ಆಸೆ, ದಾಸೋಹಕ್ಕೆ ತುಂಬ ಪ್ರಮುಖ. ಅದಕ್ಕೆ ದಿನನಿತ್ಯ ನಿರಂತರ 24x7 ದಾಸೋಹ ಅಂತ ಕ್ಷೇತ್ರದಲ್ಲಿ ದಾಸೋಹ ಅನ್ನ ಹಾಕೋದು.
ಹ್ಮ್. ಇಡೀ ಇಷ್ಟೊಂದೆಲ್ಲ ಭಕ್ತರುಗಳು ನಿಮ್ಮನ್ನು ಗುರುತಿಸ್ತಾರೆ, ನಿಮ್ಮಲ್ಲೊಂದು ಪವಾಡ ಇದೆ ಅನ್ನೋ ತೋರಿಸ್ಕೊಟ್ಟಿದೆ ಹಳೆ ಬಸಪ್ಪನವರು.
ಇವರು ನಮ್ಮಲ್ಲಿ ಏನಂತಿದೆ ಅಂದರೆ ಹೈಕಮಾಂಡ್ ಅಂತ ಒಂದು ನಮ್ಮಲ್ಲಿ ಒಂದು ನಮ್ದು ಒಂದು ಗ್ರೂಪ್ ಇತ್ತು ಹುಡುಗರುಗಳದ್ದು, ಹೈಕಮಾಂಡ್ ಅನ್ನೋವು.
ಹಾಂ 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 ಹಾಂ, ಹೌದಾ?
ಏ ಗೌಡ್ರು ಅಂತ ಹೆಸರು ಕಟ್ಟಿದ ಇವ್ರಿಗೆ, ಗೌಡ್ರು ಬರ್ತಾವ್ರೆ ಅಂತಂದ್ಬಿಟ್ಟು. ನಡ್ಗರು ಯಾವ್ದಾರ ಒಂದು ಊರಿಗೆ ಹೋಗ್ತಾವ್ರೆ ಅಂತಂದ್ರೆ ಅಲ್ಲಿ ಎದುರು ಏ ಗೌಡಗೆರೆ ಬಸಪ್ಪ ಬರ್ತದೆ ಹುಷಾರು, ದೇವಸ್ಥಾನಗಳು ಕ್ಲೀನ್ ಇದಾವೆ ನೋಡಿ ಮೊದ್ಲೇ ಅಂದರು.
ಹಾಂ
ಯಾಕಂದ್ರೆ ದೇವಸ್ಥಾನ ಕ್ಲೀನ್ ಇಲ್ಲ ಅಂದ್ರೆ ತಗೋಬಿಟ್ಟು ಚಂದಾಗಿ ಹಾಕೋ ರುಬ್ಬಿಟ್ಟು ಬಂದ್ಬಿಡೋರು ಅನ್ಕೋಟನ, ಆ ಥರ ಇದ್ದಂತರು.
ಹಾಂ ಹಾಂ ಹಾಂ.
ಅದರಿಂದ ಇವ್ರಿಗೆ ತುಂಬ ಬೆಲೆ ಕೊಡ್ತೀವಿ. ಇವತ್ತು ನಮ್ಮವ್ರಿಗೆ ಚಿಕ್ಕೋರವ್ರೆ ಅಂತ ನಾವು ಅವ್ರ ಹೆಸರಲ್ಲ, ನಮ್ಗೆ ಇವರೇ ಮೈನ್ ಮುಖ್ಯ.
ಹ್ಞೂ
ಇವರ ದೇಹನೂ ಇಲ್ವೇನೋ, ಈಗ ದೇಹ ಅದೇ ಅಂತ ಅನ್ಕೊಂತೀವಿ, ಎಲ್ಲೋ ಇಲ್ಲಿ ಅವರೇ ನಮ್ಮ ಹತ್ರ ಅನ್ನೋಂಥದ್ದು, ಒಡ್ಡಾಡಲ್ವೇನೋ ಅಂತ ಅನ್ಕೊಂತೀವಿ ಅಷ್ಟೇ.
ಹ್ಞೂ ಹ್ಞೂ
ಎಲ್ಲೋ ಒಂದೇ ತಾವು ನಿಂತವ್ರೆ ಅಂತ ಅನ್ಕೋ, ಇಲ್ಲೇ ಇದೆ, ಇಲ್ಲೇ ಇದೆ.
ಹ್ಞೂ ಹ್ಞೂ. ಅವ್ರ ಆತ್ಮ ಇಲ್ಲೇ ಇದೆ, ಬ್ಲೆಸ್ಸಿಂಗ್ ಮಾಡ್ತಾ ಇದೆ.
ಅದಕ್ಕೆ ಈ ನಿದರ್ಶನ, ಇವೆಲ್ಲ ನಿದರ್ಶನ ಕಾರಣ.
ಹ್ಞೂ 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 ಹ್ಞೂ
ಸುಮ್ಮನೆ ಯಾವುದೇ ಇಲ್ಲಿ ನೋಡ್ಬೋದು, ಯಾವುದೇ ಏನೂ ಇಲ್ದೇನೆ, ಎತ್ತುವಿಲ್ದೇನೆ, ಯಾವುದೇ ರೀತಿಯಾದಂಥ ಹಣದ ಆಪೇಕ್ಷತೆ ಇಲ್ದೇನೆ ಅಷ್ಟು ನಡೆಸ್ತಾವ್ರೆ ಅಂದರೆ ಇವರೆಲ್ಲ ಕೊಟ್ಟಿರೋ ಭಿಕ್ಷೆ, ಅವ್ರು ಕೊಟ್ಟಿರೋ ಆಶೀರ್ವಾದ.
ಹ್ಞೂ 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 ಹ್ಞೂ. ನಿಮ್ಮ ಮನಸ್ಸಿದೆ ಈ ಕ್ಷೇತ್ರ ಭವಿಷ್ಯದಲ್ಲಿ ಒಂದು ದೊಡ್ಡ ಪ್ರವಾಸೋದ್ಯಮ ಕ್ಷೇತ್ರ ಆಗುತ್ತೆ ಅಂತ?
ನನ್ನ ಜೀವನದಲ್ಲೇ ನನ್ನ ಕನಸು ಮನಸ್ಸಲ್ಲೇ ಇವ್ರ ಮೇಲೆ ಇಟ್ಕೊಂಡು ಕೈ ಇಟ್ಕೊಂಡು ಹೇಳ್ತೀನಿ, ಈ ಮಟ್ಟಕ್ಕೆ ಬರ್ತದೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ನಾವೇ ಊಹೆ ಮಾಡಿರಲಿಲ್ಲ.
ನೀವೇ ಊಹೆ ಮಾಡಿಲ್ಲ.
ಆದರೆ ಆ ಊಹೆಗೆ ತಕ್ಕನಾಗೆ ನಡ್ಕೊ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಇಟ್ಕೊ ಹೇಳ್ತಾ ಇರೋದು, ಪ್ರಮಾಣ ಮಾಡಿ ಹೇಳ್ತಾ ಇರೋದು, ನಾವು ಈ ಮಟ್ಟಕ್ಕೆ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಞೂ. ಎಲ್ಲ
ಆದ್ರೆ ಆ ಮಟ್ಟಕ್ಕೆ ತನಾಗ್ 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 ಹೋಗ್ತದೆ.
ಪವಾಡ ಅಂದ್ರೆ ಇದೆ.
ಆ ದೈವ ಇಚ್ಛೆ.
ಹಾಂ
ಪವಾಡ ಮಾಡ್ತಾ ಇದ್ದಾರೋ, ಇಲ್ಲ ಪವಾಡ ಸೃಷ್ಟಿಸ್ತಾ ಇದ್ದಾರೋ, ಇಲ್ಲ ಭಕ್ತ ಸಾಗರನೇ ತನ್ನತ್ತ ಕೈ ಬೀಸಿ ಸೆಳೀತಾ ಇದ್ದಾರೋ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗುರುಗಳು ಹೇಳ್ತಕ್ಕಂಥ ಮಾತು. ಯಾಕಂದ್ರೆ ನಮಗೆ ಕೇವಲ ಒಂದು 50% ಹಂಚ್ಕೊಂಡಿದ್ದಾರೆ, 100% ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಒಂದು ಚಿಕ್ಕ ಹುಡುಗ ಆಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಪ್ರದೇಶ ಏನಿತ್ತು ಇದು ತಿಪ್ಪೆಗುಂಡಿ ಆಗಿತ್ತು. ಆ ತಿಪ್ಪೆಗುಂಡಿ ಜಾಗದಲ್ಲಿ ಸಿಕ್ತಂಥ ಚಿಕ್ಕ ವಿಗ್ರಹ ತಾಯಿ chamundeshwari ಇವರಿಗೆ ಪ್ರೇರಣೆ ಆಗ್ತದೆ, ಕನಸಿನಲ್ಲಿ ಬಂದು ಕಾಡ್ತದೆ. ನಂತರ ಆ ಒಂದು ಯುವಕರಾಗಿದ್ದಂಥ ಮಲ್ಲೇಶ್ ಅವರು ದೇವರ ಕಡೆಗೆ ವಾಲ್ತಾರೆ, ಆಧ್ಯಾತ್ಮದ ಕಡೆ ವಾಲ್ತಾರೆ. ಅಲ್ಲಿಂದ ಬಸಪ್ಪನ ಪ್ರವೇಶ ಆಗ್ತದೆ. ಎಲ್ಲೋ ಕಸಾಯಿ ಖಾನೆಗೆ ಹೋಗ್ಬೇಕಾದಂತ ಕಟುಕರ ಕೈಗೆ ಪ್ರಾಣತ್ಯಾಗವನ್ನ ಮಾಡ್ಬೇಕಾಗಿದ್ದಂಥ ಬಸಪ್ಪ ಲಕ್ಷಾಂತರ ಭಕ್ತರ ಬದುಕನ್ನ ಬದಲಾಯಿಸ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಪವಾಡಗಳು ನಡೀತಾ ಇದೆ. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಸ್ಟೋರಿ ಮಾಡಕ್ ಬಂದಾಗ ಇಲ್ಲಿ ಯಾವುದೇ ಈ ಕಾಯಿಗಳು ತಳುಗಳು ಇರಲಿಲ್ಲ. ಕೇವಲ ಒಂದು ತಿಂಗಳಲ್ಲಿ ಲಕ್ಷಾಂತರ ಭಕ್ತರು ಬಂದು ಆ ಕಾಯನ್ನ ಕಟ್ಟಿದ್ದಾರೆ ಅಂದ್ರೆ ಆ ಭಕ್ತರುಗಳ ಇಷ್ಟಾರ್ಥವನ್ನ ಬಸಪ್ಪ ಈಡೇರಿಸ್ತಾ ಇದ್ದಾರೆ. ನಿಜವಾದ ದೈವ, ನಿಜ ದೈವ ಗೌಡಗರಿಯಲ್ಲಿ ಬಸಪ್ಪನ ರೂಪದಲ್ಲಿ, ಮಲ್ಲೇಶ್ ಗುರೂಜಿರವರ ರೂಪದಲ್ಲಿ ಲಕ್ಷಾಂತರ ಭಕ್ತರುಗಳಿಗೆ ಆಶೀರ್ವಾದವನ್ನ ಮಾಡ್ತಿದ್ದಾರೆ. ಇವರ ಒಂದು ಆಶೀರ್ವಾದ ಇದೇ ರೀತಿ ಮುಂದೆ ಸಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, good news Kannada, Gowdagere.